ನೆಲಮುಗಿಲು ಚಾನೆಲ್ ವೀಕ್ಷಣೆ ಮಾಡ್ತಿರೋ ನಮ್ಮ ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ವೀಕ್ಷಕರ ಇವತ್ತಿನ ವರ್ಷ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ. ಮೀನರಾಶಿಯಲ್ಲಿ ಹುಟ್ಟಿದವರ ವರ್ಷ ಭವಿಷ್ಯ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹೇಗಿದೆ ತಿಳ್ಕೊಳ್ಳೋಣ ಬನ್ನಿ.
ಮೀನರಾಶಿಗೆ ಪೂರ್ವಭಾದ್ರ ನಾಲ್ಕನೇ ಪಾದ, ಉತ್ತರಭಾದ್ರ ನಾಲ್ಕು ಪಾದಗಳು, ಆಮೇಲೆ ರೇವತಿ ನಕ್ಷತ್ರ ನಾಲ್ಕು ಪಾದಗಳು ಬರ್ತವೆ. ಇದು ಮೀನರಾಶಿಗೆ ಸಂಬಂಧಪಟ್ಟಿರೋದು. ಮೀನರಾಶಿಗೆ ಈ ವರ್ಷ ಸಾಮಾನ್ಯವಾಗಿ ಏಪ್ರಿಲ್ ತಿಂಗಳವರೆಗೂ ಪರವಾಗಿಲ್ಲ, ಚೆನ್ನಾಗಿದೆ. ಹಾಗೆ ಮೀನರಾಶಿಗೆ ಈ ಕಳೆದ ಎರಡು ಸಾವಿರದ ಇಪ್ಪತ್ತ್ಮೂರನೇ ಇಸ್ವಿ ಜನವರಿಯಿಂದ ಶನಿದೋಷನೂ ಪ್ರಾರಂಭ ಆಗಿದೆ. ಆ ಒಂದು ಶನಿದೋಷದಿಂದ ವ್ಯಥೆಗಳು, ಚಿಂತೆಗಳು, ಕಷ್ಟಗಳು, ನಷ್ಟಗಳು, ನೋವುಗಳು ಇವೆಲ್ಲ ಜಾಸ್ತಿ ಇದೆ. ಆದ್ರೂ ಗುರು ಧನಸ್ಥಾನದಲ್ಲಿ ಲಗ್ನಾಧಿಪತಿ ದಶಮಾಧಿಪತಿ ಧನಸ್ಥಾನದಲ್ಲಿ ಇರೋದ್ರಿಂದ ಉದ್ಯೋಗದಲ್ಲಿ ಸ್ವಲ್ಪ ವೃದ್ಧಿ, ಆರೋಗ್ಯದಲ್ಲಿ ವೃದ್ಧಿ, ಸಂಪತ್ತಿನಲ್ಲಿ ಅಭಿವೃದ್ಧಿ ಇವೆಲ್ಲ ಸದ್ಯಕ್ಕೆ ಏಪ್ರಿಲ್ ತಿಂಗಳು ಕೊನೆವರೆಗೂ ಇದೆ. ಆದರೆ ಇರುವಂಥ ಕೆಲಸವನ್ನು ಬಿಟ್ಕೊಂಡ್ರೆ ಕೆಲಸ ಸಿಗಲ್ಲ, ಮನೆಯಲ್ಲಿ ಸಂಸಾರ ಸಂಸಾರ ಸುಖ ನೆಟ್ಟಗಿರಲ್ಲ, ಸುಖ ಸಂತೋಷಗಳು ಇರಲ್ಲ. ಮತ್ತು ಈ ಏಪ್ರಿಲ್ ತಿಂಗಳು ಕಳೆದ ಮೇಲೆ ಮೇ ತಿಂಗಳಿಂದ ಗುರುಬಲನೂ ಇಲ್ಲದೆ ಇರೋದ್ರಿಂದ ಇವರ ಒಂದು ರಾಶಿಗೆ ವ್ಯಯದಲ್ಲಿ ಕುಂಭರಾಶಿಯಲ್ಲಿ ಶನಿ ಇದ್ದು ಮೇಷರಾಶಿಯನ್ನು ನೋಡ್ತಾನೆ. ಮುಖಭಾಗದಲ್ಲಿ ತೊಂದರೆ, ದೃಷ್ಟಿಗೆ ತೊಂದರೆ, ರಕ್ತದಲ್ಲಿ ತೊಂದರೆ, ಆರೋಗ್ಯದಲ್ಲಿ ತೊಂದರೆ ಇವೆಲ್ಲ ಕೊಡ್ತಾನೆ. ರಕ್ತಪಾತಗಳಿಗೂ ಅವಕಾಶಗಳಿವೆ. ಸ್ವಲ್ಪ ಹೋಗ್ತಾ ಬರ್ತಾ ಇವೆಲ್ಲ ಜಾಗೃತರಾಗಿರಿ. ನಿಮ್ಮ ಬ ದೇಹದ ಕಾಲುಗಳಿಗೆ, ಎಡಕಾಲಿಗೆ ಸಮಸ್ಯೆಯನ್ನು ಸಹ ಉದ್ಭವಿಸ್ಬೋದು. ಆದರೆ ಶನಿ ದೋಷ ಇದ್ದಾಗ ಶನಿ ದೋಷದ ಬಗ್ಗೆ ಏನೇನು ಬೇಕೋ ಅದನ್ನು ಪರಿಹರಿಸ್ಕೊಳ್ಳಿ. ನಿಮ್ಮ ಜಾತಕವನ್ನು ಚೆನ್ನಾಗಿದ್ದವ್ರ ಹತ್ರ, ಒಳ್ಳೆಯವ್ರ ಹತ್ರ ತೋರಿಸಿ, ಕೇಳಿ, ತಿಳ್ಕೊಳ್ಳಿ, ಪರಿಹರಿಸ್ಕೊಳ್ಳಿ, ಒಳ್ಳೆಯದನ್ನು ನೀವು ಪಡ್ಕೊಳ್ಳಿ. ಮೀನರಾಶಿಯವರು ಎರಡು ರೀತಿ ವಿಚಾರ ಮಾಡ್ತಾರೆ, ಇದು ಮಾಡಲೋ ಬೇಡವೋ ಈ ತಂತ ಒಂದು ಭಾವನೆಗಳು ಬರ್ತವೆ. ಧನಸ್ಥಾನಗಳಲ್ಲಿ ಗುರು ಇರುವಲ್ಲಿವರೆಗೂ ಪರವಾಗಿಲ್ಲ. ಆಮೇಲೆ ಇವರಿಗೇನಾಗುತ್ತೆ, ತೃತೀಯದಲ್ಲಿ ಗುರು ಇರ್ತಾನೆ, ಆಮೇಲೆ ಜನ್ಮದಲ್ಲಿ ರಾಹು ಇರ್ತಾನೆ, ಆಮೇಲೆ ರಾಹು ಚಂದ್ರನಿಗೆ ಶತ್ರುಕಾರಕ, ವ್ಯಯದಲ್ಲಿ ಶನಿ ಇರ್ತಾನೆ, ಅವನು ಲಾಭಾಧಿಪತಿ ವ್ಯಯದಲ್ಲಿ ಇರ್ತಾನೆ. ಬರುವಂಥ ಹಣಗಳು ಬರಲ್ಲ, ಬಂದಿರೋದು ಕಳ್ಕೊಳ್ತೀರಾ, ಶತ್ರುಗಳಿಂದ ತೊಂದರೆಗೀಡಾಗ್ತೀರ, ಕಳ್ಳತನ, ಮೋಸ ಜನರಿಂದ ಆಗ್ಬೋದು, ಕಳ್ಳರ ಸವಾಸ ಆಗ್ಬೋದು, ಅಪವಾದಗಳು ಬರ್ತವೆ, ಮಾನನಷ್ಟ, ಧನನಷ್ಟ, ಗೌರವ ನಷ್ಟ ಇವೆಲ್ಲ ಆಗೋದಕ್ಕೆ ಸಾಧ್ಯತೆ ಇದೆ. ಹಾಗಾಗಿ ಮೀನ ರಾಶಿಯವರು ತುಂಬ ಜಾಗೃತರಾಗಿರಬೇಕು. ಶನಿ ದೋಷ ಇದ್ದಿರೋದ್ರಿಂದ ಇದಕ್ಕೆ ಏನಿದೆ ಪರಿಹಾರ ಅದನ್ನು ಮಾಡಿಸ್ಕೋಬೇಕು. ಇದು ಏಪ್ರಿಲ್ವರೆಗೂ ಪರವಾಗಿಲ್ಲ, ಅದರ ನಂತರ ಇನ್ನೂ ಕಷ್ಟಗಳು ಜಾಸ್ತಿ ಇವೆ. ಹಾಗಾಗಿ ಮುಂದೆ ಯಾವುದೇ ಒಂದು ಯೋಚನೆಗಳು ಉದ್ಯೋಗದಲ್ಲಿ, ವ್ಯವಹಾರದಲ್ಲಿ ಸ್ವಲ್ಪ ಯೋಚನೆ ಮಾಡಿ ಮುಂದಡಿ ಇಡೋದು ಉತ್ತಮ. ಮದುವೆ ಸದ್ಯಕ್ಕೆ ಏಪ್ರಿಲ್ವರೆಗೂ ಅವಕಾಶ ಇದೆ, ಆಮೇಲೆ ಸ್ವಲ್ಪ ಕಷ್ಟದಾಯಕ.
ಹ್ಞೂ
ದಶಾಭುಕ್ತಿ ಸಪ್ತಮಾಧಿಪತಿ ಚೆನ್ನಾಗಿದ್ದು ಅವನೇ ಒಂದು ದಶಾಭುಕ್ತಿ ಆಗಿದ್ದಲ್ಲಿ ಅವ್ರ ಮನೆ ದೇವರಿಗೆ, ಗ್ರಾಮ ದೇವರಿಗೆ, ಇಷ್ಟ ದೇವರಿಗೆ ಚೆನ್ನಾಗಿ ನಡ್ಕೊಂಡು ನಡ್ಕೊಳ್ತಾ ಇದ್ದಲ್ಲಿ ಪಟ್ಟಂತ ಮದುವೆನೂ ಆಗುತ್ತೆ. ಆಗಲ್ಲ ಅಂತಲ್ಲ, ಏನೋ ಮಾಡದೇ ಇದ್ದಲ್ಲಿ ಈ ಫಲಗಳು ನಿಖರ.
ಹಾಗಾದ್ರೆ ಆಸ್ತಿ ಪಾಸ್ತಿನೂ ಏನೂ ಮಾಡೋಂಗಿಲ್ಲ, ಬರಲ್ಲ.
ಆಸ್ತಿ ಪಾಸ್ತಿ ಮಾಡ್ಬೋದು.
ಹಾಂ,
ಶನಿ ದೋಷ ಇದ್ದರೆ ಆಸ್ತಿ ಮಾಡೋದಕ್ಕೆ, ಮನೆ ಮಾಡೋದಕ್ಕೆ ಯಾವ ತೊಂದರೆಗಳು ಆಗಲ್ಲ. ಖರ್ಚಾದ ಆ ಮನೆಗೆ ನೂರು ರೂಪಾಯಿ ಅಂತೇಳಿದರೆ ನೂರ ಹತ್ತು ರೂಪಾಯಿ ಖರ್ಚಾಗ್ಬೋದು ನಿಮಗೆ.
ಹೌದು.
ಆದರೆ ಶಾಶ್ವತ ಎಲ್ಲೋ ನಷ್ಟ ಆಗೋದು. ಮನೆ ಹಾಕಿರ್ತೀರಾ, ಮನೆ ಇರುತ್ತೆ, ಜಾಗ ಇರುತ್ತೆ, ಮಾಡಿಕೊಳ್ಳಿ, ತೊಂದರೆ ಇಲ್ಲ. ಇದನ್ನು ನೀವು ಯೋಚನೆ ಮಾಡಿ, ನಿಮ್ಮ ಮನೆ ನಿಮಗೆ ಬೇಕು ಮಾಡಿಕೊಳ್ಳಿ. ಸಾಲ ಮಾಡಿ ಮಾಡಿ, ಸಾಲ ಅದೇ ಆಗೋದು. ಮನೆಗಾಗಿ ಸಾಲ, ಮದುವೆಗಾಗಿ ಸಾಲ, ಇವೆಲ್ಲ ಆಗೋದು ಯಾಕೆ? ಮದುವೆಗಾಗಿ ಸಾಲ ಮಾಡೋದಕ್ಕೆ ಕಷ್ಟ ತೀರಿಸೋದು. ಈ ಮನೆಗಾಗಿ ಸಾಲ ಮಾಡಿದರೆ ಈ ಮನೆ ಬ್ಯಾಂಗ್ಳೂರದೇ ಒಂದು ವಿಭಾಗದಲ್ಲಿ ನಾನು ನಿಮಗೆ ಹೇಳ್ತೇನೆ, ಇವತ್ತು ತೊಗೊಳ್ತೀರಾ ಹತ್ತು ವರ್ಷದಲ್ಲಿ ಬೇಡ, ಐದೇ ವರ್ಷದಲ್ಲಿ ಡಬಲ್ ಆಗೋದಕ್ಕೂ ಸಾಧ್ಯತೆ ಇದೆ. ನಷ್ಟ ಇಲ್ವಲ್ಲ, ಇವಾಗ ಬಡ್ಡಿ ಕಟ್ತೀರಾ, ಆ ಬಡ್ಡಿಗೂ ಅಲ್ಲಿಗೂ ಮನೆ ನಿಮ್ಮದಾಗಿರುತ್ತಲ್ವ. ಹೀಗೆ ಮನೆ ಇವುಗಳಿಗೆ ತೊಂದರೆ ಆಗಲ್ಲ. ಸಾಲವನ್ನು ಮಾಡಿ, ಅಥವಾ ಯಾರ ಹತ್ರ ಕೊಡೋರು ಇರ್ತಾರೆ, ಸಡನ್ನಾಗಿ ಒಂದೇ ವೇಳೆ ಒಂದೇ ಸಮನೆ ನಿಮಗೆ ಯಾರೋ ಕೊಡ್ತೇನೆ ಅಂತ ಬರ್ಬೋದು. ಆವಾಗ ಇವು ಮನೆ ಕೆಲಸ, ಮನೆ ಜಾಗ ತೊಳೋದು, ಸೈಟ್ ತೊಳೋದು, ಮನೆ ತೊಳೋದು ಮಾಡಿ ಪರವಾಗಿಲ್ಲ, ಆಗುತ್ತೆ. ನೆಮ್ಮದಿ ಇರೋದಕ್ಕೆ ಸಾಧ್ಯ ಇಲ್ಲ. ಕಲಹಗಳೇ ಜಾಸ್ತಿ ಜಾಸ್ತಿ ಇರ್ತವೆ. ಮಕ್ಕಳಿಗಾದ್ರೂ ತಂದೆ ತಾಯಿಗಳಿಗೆ ಕಲಹಗಳು.
ಓಹೋ, ಹಾಂ
ಚಿಕ್ಕ ಮಗು ಇದ್ರೂ ಆ ಚಿಕ್ಕ ಮಕ್ಕಳಿದ್ದಾಗ, ಮಕ್ಕಳಿಗೆ ಶನಿ ದೋಷ ಇದ್ದಾಗ ತಂದೆ ತಾಯಿಗಳೇ ಆ ದೋಷ ಬೀರುತ್ತೆ. ಹುಟ್ಟಿದ ಮೇಲೆ ಯಾವ್ಯಾವ ದಶೆ ನಡೀತಾ ಇದೆ ಅದಕ್ಕನುಸಾರವಾಗಿ ಪೂಜೆ ಮಾಡ್ತಾ ಹೋಗಿ, ಎಲ್ಲ ದೇವರು ಬರುತ್ತೆ. ರಾಶ್ಯಾಧಿಪತಿ ಒಂದೇ ದೇವರು ಅಂತ ಇದ್ದರೆ ಆ ರಾಶ್ಯಾಧಿಪತಿಗೆ ಶತ್ರುಕಾರಕನಾದಂಥ ಭುಕ್ತಿಕಾರಕ ಬಂದಾಗ ಅಲ್ಲಿ ಕಷ್ಟ ಅನುಭವಿಸ್ಬೇಕಾಗತ್ತಲ್ವ. ಮನೆ ದೇವರನ್ನು ಪೂಜೆ ಮಾಡಿ, ಇಷ್ಟ ದೇವರನ್ನು ಪೂಜೆ ಮಾಡಿ, ಶನಿಗೆ ಸಂಬಂಧಪಟ್ಟು ಏನು ದೋಷ ಇದೆಯೋ ಅದಕ್ಕೆ ಯಾವ ದೇವರು ಬೇಕೋ ಅದನ್ನು ಪೂಜೆ ಮಾಡಿ. ಆ ಒಂದು ದೋಷಕ್ಕೆ, ಶನಿ ದೋಷಕ್ಕೆ ಏನೇನು ಬೇಕೋ ಅದನ್ನು ಪರಿಹಾರ ಮಾಡಿಕೊಂಡಲ್ಲಿ ಸಮಸ್ಯೆಗಳು ಕಮ್ಮಿ ಆಗ್ತದೆ. ಸಮಸ್ಯೆ ಪೂರ್ತಿ ಪರಿಹಾರ ಮಾತ್ರ ಯಾರಿಂದನೂ ಮಾಡೋಕ್ಕಾಗಲ್ಲ. ಪ್ರತಿಯೊಂದು ರಾಶಿಗೂ ಶನಿ ಪ್ರಭಾವ ಇರಲ್ಲ. ಇವಾಗ ಶನಿ ಪ್ರಭಾವ ಇರುವಂಥದ್ದು ಅಂತ ಹೇಳಿದ್ರೆ ಮೇಷರಾಶಿಗೆ ಇಲ್ಲ, ವೃಷಭ ರಾಶಿಗೆ ಇಲ್ಲ, ನಿಜನಾ?
ಹಾಂ ಹಾಂ
ಕರ್ಕಾಟಕ ರಾಶಿಗೆ ಇಲ್ಲ, ಕರ್ಕಾಟಕ ಅಲ್ಲ, ಮಿಥುನ ರಾಶಿಗೆ ಇಲ್ಲ.
ಹಾಂ ಹ್ಞೂ
ಕರ್ಕಾಟಕ ರಾಶಿಗೆ ಅಷ್ಟಮ ಶನಿ ದೋಷ ಇದೆ, ಸಿಂಹ ರಾಶಿಗೆ ಇಲ್ಲ, ಕನ್ಯಾ ರಾಶಿಗೆ ಇಲ್ಲ, ತುಲಾ ರಾಶಿಗೆ ಪಂಚಮ ಶನಿ ದೋಷ, ವೃಶ್ಚಿಕ ರಾಶಿಗೆ ಪಂಚಮ ಶನಿ ದೋಷ, ಆಮೇಲೆ ಧನುರಾಶಿ ಶನಿ ದೋಷ ಇಲ್ಲ.
ಓಹೋ ಹೋ ಹೋ ಹೋ
ಮಕರ, ಕುಂಭ, ಮೀನ ಈ ಮೂರು ರಾಶಿಗೂ ಏಳುವರೆ ಶನಿ ದೋಷ ಇದೆ.
ಹ್ಞೂ
ಈ ರಾಶಿಯಲ್ಲಿ ಇದ್ದಂಥವರು ಒಂದು ಶನಿ ದೋಷ ಇದ್ದಾಗ ಅದಕ್ಕೆ ಏನೇನು ಬೇಕು, ಏನು ಪರಿಹಾರ ಅದನ್ನು ಹೇಳ್ತೇನೆ, ಅದನ್ನು ಮಾಡಿಕೊಳ್ಳಿ. ದಶಾಭುಕ್ತಿಗಳು ಕೆಟ್ಟದಾಗಿದ್ದಾಗ ಅದಕ್ಕೇನು ಪರಿಹಾರ ಬೇಕು ಅದನ್ನು ಮಾಡಿಕೊಳ್ಳೇಬೇಕು.
ಓಕೆ ಓಕೆ
ಇಲ್ಲಾಂದರೆ ಅಲ್ಲೂ ಸಹ ದಶಾ ಶನಿ ದೋಷ ಇಲ್ಲದೇ ಇದ್ದವ್ರ ರಾಶಿಗೂ ಆ ಒಂದು ಪ್ರಭಾವ ಬೀರುತ್ತೆ. ಸಂಧಿ ಇದ್ದಾಗ ಏನು ಮಾಡ್ತೀರಾ? ದಶೆ ಯಾವುದೋ ಮೇಷರಾಶಿನ ಬರುತ್ತೆ, ವೃಷಭ ರಾಶಿನ ಬರುತ್ತೆ, ದಶಾ ಸಂಧಿ ಇದೆ. ಆವಾಗ ಸಂಧಿಗೆ ಏನು ಬೇಕೋ ಅದನ್ನು ಪರಿಹರಿಸ್ಕೊಂಡ್ರೆ ಆ ದೋಷ ಪರಿಹಾರ.
ಓ
ಶನಿ ದೋಷ ಇದ್ದಾಗ ಮಾತ್ರ ಕೆಟ್ಟದ್ದು ಅನ್ನೋದು ನಾನು ಹೇಳ್ತಾ ಇಲ್ಲ.
ಓಕೆ.
ಗೋಚರೆಯಲ್ಲಿ ಗ್ರಹಗಳು ಚೆನ್ನಾಗಿದ್ದಾಗ ಒಳ್ಳೆ ಫಲ, ದಶಾಸಂಧಿಗಳು ಇಲ್ಲದೇ ಇದ್ದಾಗ ಆ ಒಂದು ದಶಾಬಲದಿಂದ ಬರುವಂಥ ಸಂಧಿಕಾರಕದಲ್ಲಿ ಏನು ದೋಷ ಇದೆ ಅದನ್ನು ಅನುಭವಿಸ್ಲೇಬೇಕಾಗುತ್ತೆ.
ಪ್ರಪ್ರಥಮವಾಗಿ ನಮ್ಮ ನೆಲ ಮುಗಿಲು ವೀಕ್ಷಕರ ಪರವಾಗಿ ನಾವು ಈ ಕಾರ್ಯಕ್ರಮ ಮಾಡಿದ್ದು. ನೀವು ಇದರ ಲೋಪದೋಷಗಳೇನಾದರೂ ಇದ್ದರೆ ನನಗೆ ದಯವಿಟ್ಟು ಕಮೆಂಟ್ ಮಾಡಿ, ಆ ಗುರುಗಳನ್ನ ಸಂಪರ್ಕಿಸ್ಬೋದು. ಹೆಚ್ಚಿನ ಪರಿಹಾರ ಏನಾದರೂ ಬೇಕಾದರೆ, ಮಾರ್ಗದರ್ಶನ ಬೇಕಾದರೆ ದಯವಿಟ್ಟು ಸಂಪರ್ಕಿಸಿ.
ಒಳ್ಳೆಯದು, ಧನ್ಯವಾದಗಳು. ಶುಭಮಸ್ತು, ಎಲ್ಲರಿಗೂ ಒಳ್ಳೆಯದಾಗಲಿ.